Yadagiri ಜಿಲ್ಲೆಯ ಶಹಾಪುರ ತಾಲೂಕಿನ ಸಾವೂರು ಗ್ರಾಮದಲ್ಲಿ ಮೃತಪಟ್ಟ ಮಂಗವೊಂದರ ಅಂತ್ಯಕ್ರಿಯೆಯನ್ನ ಗ್ರಾಮಸ್ಥರೆಲ್ಲರೂ ಸೇರಿ ಶ್ರದ್ಧಾ ಭಕ್ತಿಯಿಂದ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ. ಇಂದು ಮಂಗವೊಂದನ್ನ ಮೃತಪಟ್ಟಿದ್ದನ್ನ ಅರಿತಂತ ಗ್ರಾಮದ ಹನುಮಾನ ಭಕ್ತರು ಮಂಗನ ಮೃತದೇಹಕ್ಕೆ ಸ್ನಾನವನ್ನ ಮಾಡಿಸಿ ಹೊಸ ಬಟ್ಟೆ ಹಾಕಿಸಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ನಂತರ ವಾದ್ಯ ಮೇಳದೊಂದಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಮೃತಪಟ್ಟ ಮಂಗದ ಮೆರವಣಿಗೆಯನ್ನ ಮಾಡಿದ್ದಾರೆ. ಇನ್ನು ಮೆರವಣಿಗೆಯ ಸಂದರ್ಭದಲ್ಲಿ ಕೇಸರಿ ಧ್ವಜಗಳು ರಾರಾಜಿಸಿದ್ವು. ಗ್ರಾಮದ ಆಂಜನೇಯ ದೇಗುಲದ ಮುಂಭಾಗದ ಜಾಗದಲ್ಲಿ ವಿಧಿ ವಿಧಾನದಂತೆ ಪೂಜೆ ನೆರವೇರಿಸಿ ಅಂತ್ಯಕ್ರಿಯೆಯನ್ನ ಮಾಡಿದ್ರು. ಮಂಗದ ಅಂತ್ಯಕ್ರಿಯೆಯಲ್ಲಿ ಗ್ರಾಮಸ್ಥರೆಲ್ಲರೂ ಭಾಗಿಯಾಗಿದ್ರು. ಇನ್ನು ಗ್ರಾಮೀಣ ಭಾಗದಲ್ಲಿ ಮಾನವೀಯತೆಯನ್ನ ಮರೆಯಾಗಿಲ್ಲ ಎಂಬುದು ಮಂಗನ ಅಂತ್ಯಕ್ರಿಯೆಯು ಕೂಡ ಸಾಕ್ಷೀಕರಿಸಿತ್ತು.
ವಿಡಿಯೋ ಕಾಲ್ ಯಾರಿಗೆ ಮಾಡ್ತೀನಿ?
ಶಿವಾಯ ನಮೋ. ಶಿವಾಯ ನಮೋ. ಶಿವಾಯ ನಮೋ. ಶಿವಾಯ ನಮೋ. ನಮೋ.